Hello friends, welcome back to my channel. Friends, ಈ ವಿಡಿಯೋದಲ್ಲಿ ಗುಲಾಬಿ ಗಿಡಗಳಿಂದ ಕಟಿಂಗ್ಸ್ಗಳನ್ನು ತೆಗೆದು ಪಾಟಲ್ಲಿ ಹೇಗೆ ನಾನು ನೆಟ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡುವುದರಿಂದ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ನಾನಿಲ್ಲಿ ಕಟಿಂಗ್ಗಳನ್ನು ಹಾಕ್ಕೊಳ್ಳಿಕ್ಕೆ ಪಾಟಿಂಗ್ ಮಿಕ್ಸಿಗೆ ಮುಕ್ಕಾಲು ಭಾಗ ಆಗುವಷ್ಟು ಮಣ್ಣನ್ನು ತಗೊಂಡಿದ್ದೀನಿ, ಕೆಂಪು ಮಣ್ಣು. ಹಾಗೆಯೇ ಕಾಲು ಭಾಗ ಹಾಕುವಷ್ಟು ಕೌಡನ್ ಕಾಂಪೋಸ್ಟನ್ನು ತಗೊಂಡಿದ್ದೀನಿ, ಸೆಗಣಿ ಗೊಬ್ಬರವನ್ನು ತಗೊಂಡಿದ್ದೀನಿ. ಮಣ್ಣು ಮತ್ತು ಕಾಂಪೋಸ್ಟ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಈ ಕಟಿಂಗ್ಸ್ಗಳನ್ನು ಚಿಕ್ಕ ಪಾಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ನರ್ಸರಿಯಿಂದ ತಂದಂತಹ ಗ್ರಾಫ್ಟೆಡ್ ಗಿಡದ ಕಟಿಂಗ್ಸ್. ಹೀಗೆ ನಾವು ಎಲ್ಲ ಗಿಡಗಳನ್ನು ನೆಟ್ಕೊಂಡು ಆದ ನಂತರ ಮಣ್ಣನ್ನು ಗಿಡದ ಬುಡದಲ್ಲಿ ಟೈಟಾಗಿ ಪ್ರೆಸ್ ಮಾಡಬೇಕು. ಗಿಡ ನೆಟ್ಟು ಆದ ಮೇಲೆ ಗಿಡ ಅಲುಗಾಡಬಾರ್ದು. ಈ ಥರ ನೋಡಿ, ಅಲುಗಾಡಬಾರ್ದು. ಗಿಡದ ಬುಡ ಅಷ್ಟು ಟೈಟ್ ಆಗಿರಬೇಕು. ಆವಾಗ ಗಿಡ ಕೊಳೆತು ಹೋಗುವುದಿಲ್ಲ. ನೆಟ್ಟ ತಕ್ಷಣ ಗಿಡಕ್ಕೆ ಸ್ವಲ್ಪ ನೀರನ್ನು ಕೈಯಿಂದ ಚಿಮುಕಿಸಬೇಕು, ಮೇಲಿನಿಂದ ಎರೆಯಬಾರ್ದು. ಸ್ವಲ್ಪ ನೀರನ್ನು ಚಿಮುಕಿಸಿದರೆ ಸಾಕಾಗ್ತದೆ. ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ನಾವು ಗುಲಾಬಿ ಗಿಡದ ಕಟಿಂಗ್ಸನ್ನು ನೆಟ್ಕೊಳ್ಬಹುದು ಅಂತ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.